ಮೂತ್ರಪಿಂಡದ ಕಾಯಿಲೆಗಳು ಇತ್ತೀಚೆಗೆ ಹೆಚ್ಚಾಗಿವೆ. ಅದರಲ್ಲೂ ದೀರ್ಘಕಾಲದ kidney ಸಮಸ್ಯೆಗಳು ಎದುರಾಗ್ತಿದ್ದು, ಅನುವಂಶಿಕ ಕಾರಣಗಳಿಂದ ಪುಟ್ಟ ಮಕ್ಕಳಲ್ಲೂ kidney ಯ ಸಂಬಂಧಿತ ಸಮಸ್ಯೆಗಳು ಅಧಿಕವಾಗ್ತಿವೆ. ಆ ಕುರಿತ ಒಂದು ವರದಿ ಇಲ್ಲಿದೆ.
kidney ಅಥವಾ ಮೂತ್ರಪಿಂಡಗಳು ನಮ್ಮ ಬೆನ್ನು ಮೂಳೆಯ ಎರಡೂ ಬದಿಗಳಲ್ಲಿ ನಮ್ಮ ಪಕ್ಕೆಲುಬಿನ ಕೆಳಭಾಗದಲ್ಲಿ ಇರುವ ಮುಷ್ಟಿಯ ಗಾತ್ರದ ಅಂಗಗಳಾಗಿವೆ. kidney ನಮ್ಮ ದೇಹದ ಅತಿ ಮುಖ್ಯ ಅಂಗ. kidney ನಮ್ಮ ದೇಹದ ರಕ್ತದಿಂದ ತ್ಯಾಜ್ಯ ಉತ್ಪನ್ನಗಳು, ಹೆಚ್ಚುವರಿ ನೀರು ಮತ್ತು ಇತರ ಕಲ್ಮಶಗಳನ್ನ ಫಿಲ್ಟರ್ ಮಾಡುತ್ತೆ. ಈ ತ್ಯಾಜ್ಯ ಉತ್ಪನ್ನಗಳನ್ನ ನಮ್ಮ ಮೂತ್ರಕೋಶದಲ್ಲಿ ಸಂಗ್ರಹಿಸಲಾಗುತ್ತೆ. ಬಳಿಕ ಮೂತ್ರದ ಮೂಲಕ ಅದನ್ನ ಹೊರಹಾಕಲಾಗುತ್ತೆ. ನಮ್ಮ kidney ಗಳು ನಮ್ಮ ದೇಹದಲ್ಲಿ ಪಿಎಚ್, ಉಪ್ಪು ಮತ್ತು ಪೊಟ್ಯಾಷಿಯಂ ಮಟ್ಟವನ್ನ ನಿಯಂತ್ರಿಸುತ್ತೆ. ಅದು ರಕ್ತದ ಒತ್ತಡವನ್ನ ನಿಯಂತ್ರಿಸುವ ಹಾಗೆಯೇ ಕೆಂಪು ರಕ್ತ ಕಣಗಳ ಉತ್ಪಾದನೆಯನ್ನ ನಿಯಂತ್ರಿಸುವ ಹಾರ್ಮೋನುಗಳನ್ನ ಸಹ ಉತ್ಪಾದಿಸುತ್ತೆ. ಮೂತ್ರಪಿಂಡದ ಆರೋಗ್ಯವನ್ನ ಕಾಪಾಡಿಕೊಳ್ಳೋದು ನಮ್ಮ ಒಟ್ಟಾರೆ ಆರೋಗ್ಯಕ್ಕೆ ಮುಖ್ಯವಾಗಿದೆ. ನಮ್ಮ ಮೂತ್ರಪಿಂಡಗಳನ್ನ ಆರೋಗ್ಯವಾಗಿಡುವ ಮೂಲಕ ನಮ್ಮ ದೇಹವು ತ್ಯಾಜ್ಯವನ್ನ ಸರಿಯಾಗಿ ಫಿಲ್ಟರ್ ಮಾಡುತ್ತೆ. ನಮ್ಮ ದೇಹವು ಸರಿಯಾಗಿ ಕಾರ್ಯನಿರ್ವಹಿಸಲು ಸಹಾಯ ಮಾಡಲು ಹಾರ್ಮೋನುಗಳನ್ನ ಕೂಡ ಉತ್ಪಾದಿಸುತ್ತೆ. ಸಕ್ರಿಯ ಜೀವನ ಶೈಲಿ ಮತ್ತು ಪೌಷ್ಟಿಕ ಆಹಾರವನ್ನು ಸೇವಿಸುವುದರಿಂದ kidney ಅಥವಾ ಮೂತ್ರಪಿಂಡದ ಸಮಸ್ಯೆಗಳನ್ನ ತಡೆಯಬಹುದು. ಇನ್ನು ಸಿಕೆಡಿ ಎಂದು ಕರೆಯಲ್ಪಡುವ ದೀರ್ಘಕಾಲದ ಮೂತ್ರಪಿಂಡ ಕಾಯಿಲೆಯು ಮೂತ್ರಪಿಂಡಗಳ ದೀರ್ಘಕಾಲದ ಕಾಯಿಲೆಯಾಗಿದ್ದು, ಇದು ಮೂತ್ರಪಿಂಡದ ವೈಫಲ್ಯಕ್ಕೂ ಕಾರಣವಾಗುತ್ತೆ. kidney ಯ ಆರೋಗ್ಯ ಕಾಪಾಡಿಕೊಳ್ಳುವುದರ ಬಗ್ಗೆ ಹೆಚ್ಚಿನ ಎಚ್ಚರ ವಹಿಸೋದು ಅತ್ಯಗತ್ಯ. ಭಾರತೀಯ ಜನಸಂಖ್ಯೆಯ ಶೇಕಡ ಹತ್ತಕ್ಕಿಂತ ಹೆಚ್ಚು ಜನರು ದೀರ್ಘಕಾಲದ ಮೂತ್ರಪಿಂಡ ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ. ಪ್ರತಿ ವರ್ಷ ಒಂದು ಲಕ್ಷಕ್ಕೂ ಹೆಚ್ಚು ರೋಗಿಗಳು ಮೂತ್ರಪಿಂಡ ವೈಫಲ್ಯದಿಂದ ಬಳಲುತ್ತಿದ್ದಾರೆ. ಸಿಕೆಡಿ ಅಂದ್ರೆ ದೀರ್ಘಕಾಲದ ಮೂತ್ರಪಿಂಡ ಸಮಸ್ಯೆ ಸಾಮಾನ್ಯವಾಗಿ ವಯಸ್ಕರ ಆರೋಗ್ಯ ಸಮಸ್ಯೆಗೆ ಕಾರಣ ಆಗಿದ್ರು, ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಸಮಾನವಾಗಿ ದೀರ್ಘಕಾಲದ ಮೂತ್ರಪಿಂಡ ಕಾಯಿಲೆಯನ್ನು ಹೆಚ್ಚಿಸುವ ಅಪಾಯವನ್ನು ಹೊಂದಿರ್ತಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಇಂಡಿಯನ್ ಜರ್ನಲ್ ಆಫ್ ನೆಫ್ರಾಲಜಿಯಲ್ಲಿ ಪ್ರಕಟವಾದ ಇಂಡಿಯನ್ ಪೀಡಿಯಾಟ್ರಿಕ್ ನೆಫ್ರಾಲಜಿ ರಿಜಿಸ್ಟ್ರಿ ವರದಿಯ ಪ್ರಕಾರ ಸಿಕೆಡಿ ಭಾರತದಲ್ಲಿ ಸುಮಾರು ಶೇಕಡ ಒಂಬತ್ತರಷ್ಟು ಪೀಡಿಯಾಟ್ರಿಕ್ ನೆಫ್ರಾಲಜಿ ಸಮಾಲೋಚನೆಗಳನ್ನ ಹೊಂದಿದೆ. ಈ ಅಂಕಿಅಂಶವು ಸಿಕೆಡಿ ಮತ್ತು ಅದಕ್ಕೆ ಸಂಬಂಧಿಸಿದ ತೊಂದರೆಗಳ ವಿವಿಧ ಹಂತಗಳನ್ನ ಒಳಗೊಂಡಿದೆ. ಜ್ವರ, ವಾಕರಿಕೆ ಹಾಗೆಯೇ ವಾಂತಿಯಂತಹ ಸಾಮಾನ್ಯ ರೋಗ ಲಕ್ಷಣಗಳು ದೀರ್ಘಕಾಲದ ಮೂತ್ರಪಿಂಡದ ಕಾಯಿಲೆಗಳಾಗಿವೆ. ಅಧಿಕ ರಕ್ತದೊತ್ತಡದಂತಹ ಇತರ ರೋಗ ಲಕ್ಷಣಗಳನ್ನ ಪತ್ತೆ ಹಚ್ಚೋದು ಕೂಡ ಅತ್ಯಗತ್ಯ. kidney ಮತ್ತು ಮೂತ್ರನಾಳದ ಜನ್ಮಜಾತ ವೈಪರೀತ್ಯಗಳು, ನೆಫ್ರೋಟಿಕ್ ಸಿಂಡ್ರೋಮ್ ಹಾಗೆಯೇ ಮೂತ್ರನಾಳದ ಸೋಂಕು ಮಕ್ಕಳಲ್ಲಿ ಸಿಕೆಡಿಗೆ ಸಾಮಾನ್ಯವಾದ ಕಾರಣವಾಗಿವೆ. ನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಲ್ಲಿ ದೀರ್ಘಕಾಲದ ಮೂತ್ರಪಿಂಡ ಕಾಯಿಲೆ ಸಾಮಾನ್ಯವಾಗಿ ಅನುವಂಶಿಕ ಅಥವಾ ಜನ್ಮ ದೋಷಗಳ ಕಾರಣದಿಂದಾಗಿ ಕಂಡುಬರ್ತವೆ. ಆದರೆ ನಾಲ್ಕು ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳು ಸಾಮಾನ್ಯವಾಗಿ ನೆಫ್ರೋಟಿಕ್ ಮತ್ತು ವ್ಯವಸ್ಥಿತ ರೋಗ ಲಕ್ಷಣಗಳಿಂದ ಬಳಲುತ್ತಿರಬಹುದು. ಹೀಗೆ ಮೂತ್ರಪಿಂಡದ ಸಮಸ್ಯೆ ಯಾರನ್ನ ಬೇಕಾದ್ರೂ ಬಾಧಿಸಬಹುದು. ಅದರಲ್ಲೂ ದೀರ್ಘಕಾಲದ ಮೂತ್ರಪಿಂಡದ ಸಮಸ್ಯೆ ಮಕ್ಕಳಿಗೆ ಅನುವಂಶಿಕವಾಗಿ ಬರುವ ಸಾಧ್ಯತೆ ಹೆಚ್ಚಿರುತ್ತೆ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.